ಉದ್ಯಮಿ ಸಿಜೆ ರಾಯ್ ಆತ್ಮಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬೆಂಗಳೂರಿಗೆ ಬಂದು ಕೇರಳ ಪೊಲೀಸರು ತನಿಖೆ ಮಾಡೋದಕ್ಕೆ ಮುಂದಾಗ್ತಾ ಇದ್ದಾರೆ. ಉದ್ಯಮಿ ಸಿಜೆ ರಾಯ್ ಅವರು ಆತ್ಮಹತ್ಯೆ ಮಾಡಿಕೊಂಡಿದ್ರು. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕೇರಳದಿಂದ ಪೊಲೀಸರು ಬೆಂಗಳೂರಿಗೆ ಬಂದಿದ್ದಾರೆ. ಬೆಂಗಳೂರಿಗೆ ಬಂದಿರುವಂತಹ ಕೇರಳ ಪೊಲೀಸರು ಪ್ರಕರಣದ ಬಗ್ಗೆ ತನಿಖೆ ಮುಂದುವರಿಸ್ತಾ ಇದ್ದಾರೆ. ಈ ಕೇಸ್ಗೆ ಸಂಬಂಧಪಟ್ಟಂತೆ ಪೊಲೀಸ್ ಅಧಿಕಾರಿಗಳು ಮಾಹಿತಿ ಕಲೆ ಹಾಕ್ತಾ ಇದ್ದಾರೆ. ಕೇರಳದಿಂದ ಇಬ್ಬರು ಎಸ್ ಪಿಗಳು ಬಂದಿದ್ದಾರೆ ಅನ್ನೋ ಮಾಹಿತಿಗಳು ಲಭ್ಯವಾಗ್ತಾ ಇದೆ. ಇಬ್ಬರು ಎಸ್ ಪಿಗಳು ಬಂದು ಪ್ರಾಥಮಿಕವಾಗಿ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಏನೇನೆಲ್ಲ ತನಿಖೆ ಆಗಿದೆ, ಆ ತನಿಖೆಗೆ ಸಂಬಂಧಪಟ್ಟಂತೆ ಪ್ರಾಥಮಿಕ ತನಿಖಾ ವರದಿಗೆ ಸಂಬಂಧಪಟ್ಟಂತೆ ಮಾಹಿತಿಗಳನ್ನು ಪಡ್ಕೊಂಡಿದ್ದಾರೆ. ಆತ್ಮಹತ್ಯೆ ಹೇಗೆ ಮಾಡಿಕೊಂಡ್ರು, ಆ ರಿವಾಲ್ವರ್ ಏನಿತ್ತು, ಶೂಟ್ ಮಾಡಿಕೊಂಡಿರುವಂತಹ ಬಂದೂಕೇನಿತ್ತು, ಅದು ಎಲ್ಲಿಂದ ಬಂತು, ಅದನ್ನು I T ಅಧಿಕಾರಿಗಳು ಗಮನಿಸಿರ್ಲಿಲ್ವಾ? ಯಾಕಂದರೆ ಬಂದು ಅವರನ್ನು ವಿಚಾರಣೆ ಮಾಡಿದ್ದಾರೆ. ವಿಚಾರಣೆ ಮಾಡಿದ ಬಳಿಕ ಇಡೀ ಕಚೇರಿಯನ್ನು ತಪಾಸಣೆಗೂ ಕೂಡ ಒಳಪಡಿಸಿದ್ದಾರೆ. ಇದರ ಹೊರತಾಗಿಯೂ ಕೂಡ ಅವರ ಬಳಿಯಲ್ಲಿ ಗನ್ನಿರುವಂಥದ್ದನ್ನು ಪತ್ತೆ ಹಚ್ಚಿರಲಿಲ್ವಾ ಅನ್ನೋ ಪ್ರಶ್ನೆ ಎದುರಾಗ್ತಾ ಇರುವಂಥದ್ದು. ಈ ನಡುವೆ ಈಗ ಕೇರಳದಿಂದಲೂ ಕೂಡ ಇಬ್ಬರು ಎಸ್ ಪಿಗಳು ಬಂದಿದ್ದಾರೆ. ರಾಜ್ಯದ ಪೊಲೀಸ್ ಅಧಿಕಾರಿಗಳು ಈವರೆಗೆ ಮಾಡಿರುವಂತಹ ತನಿಖೆಗೆ ಸಂಬಂಧಪಟ್ಟಂತೆ ರಾಜ್ಯದ ಪೊಲೀಸರಿಂದ ಮಾಹಿತಿಗಳನ್ನು ಕಲೆ ಹಾಕ್ತಾ ಇದ್ದಾರೆ. ಇನ್ನು ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಿ ಜೆ ರಾಯ್ ಅವರ ಮೇಲೆ ಒತ್ತಡ ಹಾಕಿದಂತಹ I T ಅಧಿಕಾರಿಗಳು ಯಾರು, ಯಾವ ರೀತಿಯಾಗಿ ಒತ್ತಡ ಹಾಕಿದ್ರು, ಈ ಒತ್ತಡಕ್ಕೇನೆ ಅವರು ಸೂಸೈಡ್ ಮಾಡಿಕೊಂಡಿದ್ದ, ಈ ಸತ್ಯ ಬೆಳಕಿಗೆ ಬರುತ್ತಾ ಅಥವಾ ಆ ಪ್ರಕರಣ ಕೇವಲ ಒಂದು ತನಿಖೆಗೆ ಮಾತ್ರ ಸೀಮಿತವಾಗುತ್ತಾ ಅನ್ನುವಂಥದ್ದನ್ನು ಕಾದು ನೋಡಬೇಕಾಗತ್ತೆ. ಯಾಕಂದರೆ ಇಡೀ ರಾಜ್ಯಾದ್ಯಂತ ಅನೇಕ ಉದ್ಯಮಿಗಳು ಸಿ ಜೆ ರಾಯ್ ಅವರ ಆತ್ಮಹತ್ಯೆ ಬಳಿಕ ಒಂದು ಕ್ಷಣ ಬೆಚ್ಚಿ ಬಿದ್ದಿದ್ರು, ಭಯದ ವಾತಾವರಣ ಸೃಷ್ಟಿಯಾಗಿತ್ತು. ಹೀಗಾಗಿ ಪ್ರಕರಣದ ತನಿಖೆಯ ಬಗ್ಗೆ ಎಲ್ಲರ ಚಿತ್ತ ನೆಟ್ಟಿದೆ ಈಗ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ಪ್ರತಿನಿಧಿ ಸಂತೋಷ್ ಪಟೇಲ್, ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಸಂತೋಷ್, ಸಿ ಜೆ ರಾಯ್ ಆತ್ಮಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ತನಿಖೆ ನಡೀತಾ ಇದೆ, ಎಲ್ಲಿಗೆ ಬಂತು ತನಿಖೆ, ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡೋದಾದ್ರೆ?
ಸಂತೋಷ್, ಏನು ಎಸ್ ಐ ಟಿ ಅಧಿಕಾರಿಗಳು ಈಗಾಗಲೇ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ತನಿಖೆಯನ್ನು ನಡೆಸ್ತಾ ಇರುವಂತದ್ದು. ತನಿಖಾ ಸಂಬಂಧ ಏನು ಅವರ ಕುಟುಂಬಸ್ಥರ ಕೆಲವು ಸ್ಟೇಟ್ಮೆಂಟ್ ಗಳನ್ನ ಮಾಡಿಕೊಳ್ಳಲಾಗಿದೆ. ಅದರ ಜೊತೆಗೆ ಇವರು ಏನು ಪರಿಶೀಲನೆಗೆ ಹೋದಂತ ಸಂದರ್ಭದಲ್ಲಿ ಅವರ ಕಚೇರಿ, ಮನೆ ಮತ್ತು ಆ, ಅವರ ಆಪ್ತ ವಲಯ ಏನಿತ್ತು ಅಲ್ಲಿಗೆ ಭೇಟಿ ನೀಡಿದ ಸಂದರ್ಭದಲ್ಲಿ ಕೆಲವು ಡೈರಿಗಳು ಕೂಡ ಪತ್ತೆಯಾಗಿದೆ. ಅದಷ್ಟೇ ಅಲ್ಲದೆ ಅವರ ಕಚೇರಿಯಲ್ಲಿ ಸುಮಾರು ಮೂವತ್ತರಿಂದ ನಲವತ್ತು ಪೇಜ್, ಅಂದ್ರೆ ಅವರಿಗೆ ಬರೆಯುವ ಹವ್ಯಾಸ ಇತ್ತು, ಯಾವುದೇ ವಿಚಾರಗಳಿದ್ರು ಕೂಡ ಅದನ್ನ ಬರೆದು ಇಡ್ತಾ ಇದ್ರು ಅನ್ನೋ ಮಾಹಿತಿಗಳಿರುವಂತದ್ದು. ಆ ಒಂದಿಷ್ಟು ಪುಟಗಳ ಆ ಏನ್ ಪತ್ತೆ ಆಗಿತ್ತು ಅವನು ಕೂಡ ತೆಗೆದುಕೊಂಡಿರುವಂತದ್ದು. ಅದು ಅವರೇ ಬರ್ದಿದ್ದಾರಾ ಇಲ್ಲ ಬೇರೆ ಯಾರು ಬರ್ದಿಟ್ಟಿರ ಅಂತ ಅನುಮಾನಗಳು ಕೂಡ ಇರುವ ಹಿನ್ನೆಲೆಯಲ್ಲಿ ಅವೆಲ್ಲವನ್ನು ವಶಪಡಿಸಿಕೊಂಡು ಎಫ್ ಎಸ್ ಎಲ್ಗೆ ಒಂದ್ ಕಡೆ ಕಳಿಸಿರುವಂತದ್ದು. ಎಫ್ ಎಸ್ ಎಲ್ ವರದಿಗಾಗಿ ಕಾಯ್ತಾ ಇದ್ದಾರೆ. ಮತ್ತೊಂದು ಕಡೆ ಆತ್ಮಹತ್ಯೆಗೆ ನಿಖರವಾದ ಕಾರಣ ಏನು ಅಂದ್ರೆ ಬಿಸ್ನೆಸ್ ಲಾಸ್ ಇತ್ತ, ಬೇರೆ ಏನಾದ್ರು ಥ್ರೆಟ್ಗಳಿತ್ತ, ಬಿಸ್ನೆಸ್ ಆಗಿ ಇವ್ರಿಗೆ ಏನಾದ್ರು ಯಾರಾದ್ರೂ ದ್ವೇಷವನ್ನ ಇಟ್ಕೊಂಡು ಇವ್ರಿಗೆ ಥ್ರೆಟ್ಗಳನ್ನ ಮಾಡ್ತಾ ಇದ್ರ, ಈ ಆಯಾಮಗಳು ಕೂಡ ಒಂದು ಕಡೆ ತನಿಖೆ ನಡೆಸ್ತಾ ಇರುವಂತದ್ದು. ಮತ್ತೊಂದು ಕಡೆ ಕೌಟುಂಬಿಕ ಕಲಹ ಏನಾರ ಇತ್ತ ಮನೆಯಲ್ಲಿ, ಈ ಕಾರಣಕ್ಕೆ ಏನಾದ್ರು ಮಾಡ್ಕೊಂಡಿರ್ಬೋದು ಅನ್ನೋದು ಮತ್ತೊಂದು ಕಡೆ. ಇನ್ನೊಂದು ಆಯಾಮ ನೋಡೋದಾದ್ರೆ I T ಅಧಿಕಾರಿಗಳಿಂದ ಇವರು ಆತ್ಮಹತ್ಯೆಯನ್ನ ಮಾಡ್ಕೊಂಡಿರುವಂತ ಆರೋಪಗಳಿರುವಂತದ್ದು. ಹೀಗಾಗಿ ಆದಾಯ ತೆರಿಗೆ ಅಧಿಕಾರಿಗಳು ಯಾವಾಗ ದಾಳಿಯನ್ನ ನಡೆಸಿದ್ರು ಮತ್ತೆ ಏನೆಲ್ಲ ಪರಿಶೀಲನೆ ನಡೆಸಿದ್ರು, ಇವರಿಂದ ಏನ್ ಸ್ಟೇಟ್ಮೆಂಟ್ ಗಳನ್ನ ಮಾಡ್ಕೊಂಡಿದ್ದಾರೆ ಅನ್ನೋದ್ರ ಬಗ್ಗೆ ಕೂಡ ಮಾಹಿತಿಯನ್ನ ಕಲೆ ಹಾಕ್ತಾ ಇರುವಂತದ್ದು. ಅದ್ರ ಜೊತೆಗೆ ಆದಾಯ ತೆರಿಗೆ ಅಧಿಕಾರಿಗಳು ಕೂಡ ನೋಟಿಸ್ ಅನ್ನ ಜಾರಿ ಮಾಡಿ ಈ ಪ್ರಕರಣಕ್ಕೆ ಮತ್ತು ಈ ಘಟನೆ ಆದಂತ ಸಂದರ್ಭದಲ್ಲಿ ಇದ್ದಂತ ಅಧಿಕಾರಿಗಳನ್ನ ವಿಚಾರಣೆಗೆ ಒಳಪಡಿಸಬೇಕು, ಅದಕ್ಕೆ ಅವಕಾಶವನ್ನ ಮಾಡ್ಕೊಡ್ಬೇಕು ಅಂತ ಹೇಳಿ ಕೂಡ ಇವರು ನೋಟಿಸ್ ಅನ್ನ ಕೊಟ್ಟಿರುವಂತದ್ದು. ಅದಷ್ಟೇ ಅಲ್ಲದೆ ಸಿ ಜೆ ರಾಯ್ ಅವರ ಟ್ಯಾಕ್ಸ್ ಗೆ ಸಂಬಂಧಪಟ್ಟ ಹಾಗೆ, ಅಂದ್ರೆ ಎಷ್ಟು ಇವರು ಟ್ಯಾಕ್ಸ್ ಅನ್ನ ಕಟ್ಟಿಲ್ಲ, ವಂಚನೆಯನ್ನ ಮಾಡಿದ್ರೆ, ಇದಕ್ಕೆ ಸಂಬಂಧಪಟ್ಟ ಹಾಗೆ ನೀವು ದಾಳಿಯನ್ನು ನಡೆಸಲಿಕ್ಕೆ ಸೂಕ್ತವಾದ ದಾಖಲೆಗಳು ಇತ್ತಾ ಇಲ್ವೋ, ಇಲ್ಲ ವಿನಾಕಾರಣ ಯಾವ್ದೋ ರಾಜಕೀಯ ಪ್ರಭಾವಕ್ಕೆ ಒಳಗಾಗಿ ದಾಳಿಯನ್ನು ನಡೆಸಿರ್ಬೋದು ಅನ್ನೋ ಆಯಾಮದಲ್ಲೂ ಕೂಡ ತನಿಖೆಯನ್ನು ನಡೆಸ್ತಾ ಇರುವಂತದ್ದು. ಅದರ ಜೊತೆಗೆ ಇನ್ನು ಇದಕ್ಕೆ ನಿಖರವಾದ ಕಾರಣ ತಿಳಿದು ಬಂದಿಲ್ಲ, ಯಾಕೆ ಆತ್ಮಹತ್ಯೆಯನ್ನ ಮಾಡ್ಕೊಂಡಿದ್ದಾರೆ ಅನ್ನೋದ್ರ ಬಗ್ಗೆ ಇನ್ನೂ ಕೂಡ ಸ್ಪಷ್ಟತೆ ಇಲ್ಲ. ಸೊ ಇವರು ಒಂದು ಕಡೆ ಇವರ ಹಣಕಾಸಿನ ವಿಚಾರವಾಗಿ ಟ್ಯಾಕ್ಸ್ ಕಟ್ಟದೆ ಹೋಗಿದ್ರು ಕೂಡ ಅದಕ್ಕೊಂದಿಷ್ಟು ದಂಡವನ್ನ ಹಾಕ್ತಾ ಇದ್ರು, ಅದ್ರಲ್ಲಿ ಯಾವುದೇ ಶಿಕ್ಷೆ ಇವ್ರಿಗೆ ಆಗ್ತಾ ಇರಲಿಲ್ಲ ದಂಡವನ್ನ ಪಾವತಿಯನ್ನ ಮಾಡಿದ್ರೆ. ಆದ್ರೆ ಇವ್ರು ಗಳಿಸಿರುವಂತ ಆಸ್ತಿ ಏನಿದೆ ಅದು ವಾಮಮಾರ್ಗದಲ್ಲಿ ಏನಾದ್ರೂ ಇವರು ಗಳಿಸಿದ್ದೆ ಆದ್ರೆ ಅದು ಮುಂದಿನ ದಿನಗಳಲ್ಲಿ ಸಮಸ್ಯೆ ಆಗ್ತಾ ಇತ್ತು. ಸೊ ಈಗ ಎಲ್ಲಾ ಆಯಾಮಗಳಲ್ಲೂ ಕೂಡ ತನಿಖೆ ನಡೆಸ್ತಾ ಇದ್ದಾರೆ. ಮತ್ತೊಂದು ಕಡೆ ಕೇರಳ ಅಧಿಕಾರಿಗಳು ಕೂಡ ಬೆಂಗಳೂರಿಗೆ ಬಂದು ಘಟನೆಗೆ ಸಂಬಂಧಪಟ್ಟ ಹಾಗೆ ಒಂದಿಷ್ಟು ಮಾಹಿತಿಯನ್ನ ಕಲೆ ಹಾಕಿ ಹೋಗಿದ್ದಾರೆ ಅನ್ನೋ ಮಾಹಿತಿಗಳು ಕೂಡ ಲಭ್ಯವಾಗ್ತಾ ಇರುವಂತದ್ದು. ಒಟ್ಟಾರೆಯಾಗಿ ಎಲ್ಲಾ ಆಯಾಮದಲ್ಲೂ ಕೂಡ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಎಸ್ ಐ ಟಿ ತಂಡ ತನಿಖೆಯನ್ನ ಮುಂದುವರಿಸಿರುವಂತದ್ದು. ಸಂತೋಷ್.
ಧನ್ಯವಾದಗಳು ಸಂತೋಷ್ ನಿಮ್ಮೆಲ್ಲ ಮಾಹಿತಿಗೆ.